ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು ಶಾಖೆ ತಾಳಿಕೋಟೆ ಇವರಿಂದ ಸಂಸ್ಥಾಪನಾ ದಿನಾಚರಣೆ ಮಾಡಲಾಯಿತು. ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರು ಸುಭಾಷ್ ಸಾಲಂಕಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಗಂಗಾಧರ್ ಕಸ್ತೂರಿ, ನಗರ ಘಟಕ ಖಜಾಂಚಿ ರಮೇಶ್ ಸಾಲಂಕಿ, ಸಂಸ್ಥಾಪಕ ಅಧ್ಯಕ್ಷರು ಸರಸ್ವತಿ ವಿದ್ಯಾಮಂದಿರ್ ಹಿರಿಯ ಪ್ರಾಥಮಿಕ ಶಾಲೆ ತಾಳಿಕೋಟೆ ಮುರುಗೇಶ್ ಕಡಗೋಳ್, ಮಾಂತೇಶ್ ಸರ್ ಶೆಟ್ಟಿ, ಶ್ರೀ ಎಸ್ ಬಳಗಾನೂರ್, ಎಂಆರ್ ಕತ್ತಿ, ಹಲವಾರು ಸಂಘದ ಮುಖಂಡರು ಭಾಗವಹಿಸಿದ್ದರು. ವರದಿ ಲಕ್ಷ್ಮಣ್ ಕಲಾಲ್.
ಮಣಚ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಬೆಂಗಳೂರು. ಈ ಸಂಘ ಸ್ಥಾಪನೆಯಾಗಿ ಸುಮಾರು ಹತ್ತೊಂಬತ್ತು ವರ್ಷಗಳಾಗಿದೆ. ಸಂಘದ ಉದ್ದೇಶ ನಮ್ಮ ಸಮಾಜದವರನ್ನು ಗುರುತಿಸಬೇಕು ಮತ್ತು ಪರಸ್ಪರರ ಕೂಡ ಸೌಹಾರ್ದಯುತವಾಗಿ ಬಾಳಬೇಕನ್ನುವ ಉದ್ದೇಶದಿಂದ ಸಂಘ ಸ್ಥಾಪನೆಯಾಗಿದೆ. ಸಂಘ ಒಂದು ಉಚ್ಚಾಯ ಸ್ಥಿತಿಯಲ್ಲಿದ್ದು ಈಗಾಗಲೇ ರಾಜ್ಯದ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ತನ್ನ ಅಸ್ತಿತ್ವವನ್ನು ವಿಜೃಂಭಣೆಯಿಂದ ಕಾಯ್ದುಕೊಂಡು ಬಂದಿದೆ. ಅದರಂತೆ ಅನೇಕ ತಾಲೂಕು ಘಟಕ ಹಾಗೂ ಹೋಬಳಿ ಘಟಕಗಳು ಪ್ರಾರಂಭವಾಗಿ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಈ ಸಂಘದ ಸಮಾಜ ಒಂದು ಸದೃಢವಾಗಿ ಬೆಳೆಯಲಿ ಎಲ್ಲ ತಾಲೂಕು ಹೋಬಳಿ ಮಟ್ಟದಲ್ಲಿ ಮುನ್ನಡೆಕೊಂಡು ಹೊಂಟಿದೆ. ಸಂಘ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲು ನಾವೆಲ್ಲ ಸಮಾಜ ಬಾಂಧವರು ಕೈ ಜೋಡಿಸಬೇಕು. ಹಾಗೆ ನಮ್ಮಲ್ಲೇ ಇರುವಂಥ ನ್ಯೂನತೆಗಳೆಲ್ಲ ಮರೆತು ಸಮಾಜದ ಒಂದು ಏಳಿಗೆಗಾಗಿ ತನು ಮನ ಧನ ಎಲ್ಲವನ್ನು ಅರ್ಪಿಸಿ ಇನ್ನೂ ಈ ಸಮಾಜ ಕಟ್ಟಿ ಬೆಳೆಯಲಿಕ್ಕೆ ನಾವೆಲ್ಲರೂ ಒಂದು ಕಾರಣೀಭೂತರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಇವತ್ತ ಈ ಸಂಸ್ಥೆ, ಈ ಸಂಘ ಹುಟ್ಟು ಹಾಕಲು ನಮ್ಮ ಮಲ್ಲಿಕಾರ್ಜುನ ಅಗಡಿಯವರು, ಕೊಪ್ಪಳದವರು, ಅವರ ಶ್ರಮ ಬಹಳ ಇದ್ದ. ಅವರು ಈಗ ಆಲ್ರೆಡಿ ನಮ್ಗೆ ತಾಳಿಕೋಟೆಯಲ್ಲಿ ಒಂದು ಸಾಕಷ್ಟು ಸಲ ಬಂದು ಈ ಸಮಾಜ ಸಂಘಟನೆಗೆ ಅವರು ತಮ್ಮನ್ನು ಕೊಡುಗೆಯನ್ನು ನೀಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಈ ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗೋಣ. ಹಾಗೆ ನಡೆಸ್ಕೊಂಡು ಹೋದಾಗ ಅವರ ಆತ್ಮಕ್ಕೆ ಅನ್ನೋದಲ್ಲ ಒಂದು ಶಾಂತಿ ಸಿಗುತ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಬರುವ ದಿನದಲ್ಲಿ ನಾವು ಇನ್ನೂ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದೀವಿ. ಸಮಾಜ ಕಟ್ಟುವುದಂದ್ರೆ ಅಷ್ಟೊಂದು ಸರಳ ಅಲ್ಲ.
ಬಹಳ ಕಠಿಣ ಇದೆ. ಇದನ್ನೆಲ್ಲ ನಾವೆಲ್ಲ ಒಂದು ಭೇದ ಭಾವಗಳನ್ನು ಮರಿಬೇಕು, ಮರೆತು ನಾವು ಸಮಾಜ ಕಟ್ಟಬೇಕಾಗೈತಿ. ರಾಜ್ಯದ ಸ್ಥಿತಿಗತಿ ಏನೇ ಇರ್ಲಕ್ಕ ನಾವು ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಘಟಕದ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಮಾತ್ರ ನಾವೆಲ್ಲ ಸದೃಢವಾಗಿ ಏನದಲ್ಲ ಈ ಸಮಾಜಗಳನ್ನು ಕಟ್ಟೋಣ. ಅಲ್ಲಲ್ಲಿ ಘಟಕಗಳು, ತಾಲೂಕುಗಳು ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಮಾಜದ ಹಿರಿಯರು ರಾಜ್ಯದ ಒಂದು ನ್ಯೂನ್ಯತೆಗಳನ್ನೆಲ್ಲ ಸರಿಪಡಿಸಿ ಅವರು ಸಹ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾರೆ ಅನ್ನುವಂಥ ಆಶಾಭಾವನೆ ನಮಗೆ ಸಾಕಷ್ಟು ಇದ್ದ. ಈಗ ಕೊನೆಯದಾಗಿ ನಾನು ಇಷ್ಟೇ ಹೇಳೋದು, ತಮ್ಮೆಲ್ಲರಲ್ಲಿ ಇನ್ನೂ ಈ ಸಮಾಜವನ್ನು ಸದೃಢವಾಗಿ ಕೈ ಜೋಡಿಸ್ಲಿಕ್ಕೂ ತಾವೆಲ್ಲರೂ ಏನಲ್ಲ ಕಂಕಣಬದ್ಧರಾಗಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ತಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮುಗಿಸ್ತೇನೆ.